ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಅಮೃತ ಹಸ್ತದಿಂದ ಇವತ್ತು ನಮ್ಮ ಕಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ಐದು ಕಡೆ ಫಿಲ್ಟರ್ ಆಗ್ತಾ ಇದ್ದೀವಿ. ಇವತ್ತು ಉದ್ಘಾಟನೆ ಕಾರ್ಯಕ್ರಮ ಕಮ್ಮಸಂದ್ರ, ಬೊಮ್ಮಂಡಳ್ಳಿ, ಕಗ್ಲಳ್ಳಿ, ಗೊಲ್ಚನಹಳ್ಳಿ ಮತ್ತು ಚಿವನಮಂಡಳ್ಳಿ ಐದು ಕಡೆನೂ ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ ಮೇಡಮ್ನವರು. ಮೇಡಮ್ನವರು ತುಂಬ ದಿನಗಳ ಕನಸಾಗಿತ್ತಿದೆಲ್ಲ, ಎಲ್ಲರೂ ಒಳ್ಳೆ ನೀರು ಕುಡಿಬೇಕು, ನಾವೇ ಅಲ್ಲ ಎಲ್ಲರೂ ಬಡವರು ಸಹ ಒಳ್ಳೆ ನೀರು ಕುಡಿಬೇಕು ಅಂತೇಳಿ ಮೇಡಮ್ನವರ ಮನಸ್ಸಿನಲ್ಲಿತ್ತು. ಅದು ಐದು ವರ್ಷ ಮುಂಚೆ ನಮ್ಮ ಸರ್ಕಾರ ಇಲ್ಲ, ಇಷ್ಟು ಬಜೆಟ್ ತಗೊಂಬರೋಕೆ ಆಗ್ತಾ ಇಲ್ಲ. ಆದರೆ ಇವಾಗ ನಮ್ಮ ಸರ್ಕಾರ ಇರೋದ್ರಿಂದ ಮೇಡಮ್ನವರು ಪ್ರತಿ ಹಳ್ಳಿನಲ್ಲಿ ಕೂಡ, ಮೊನ್ನೆ ಅದು ಮುಂಚೆ ಒಂದು ಮೂರು ಕಡೆ ಫಿಲ್ಟರ್ ಓಪನ್ ಮಾಡಿದ್ವಿ, ಅದಕ್ಕೆ ಮುಂಚೆ ಒಂದು ಮೂರು ಕಡೆ ಇಡೀ ಇತ್ತು ನಮ್ಮದು. ಇವಾಗ ಐದು ಕಡೆ ಒಂದೇ ಟೈಮ್ ಐದು ಕಡೆ ಐದು ಫಿಲ್ಟರ್ನ ಓಪನ್ ಮಾಡ್ತಾ ಇದ್ದಾರೆ ಮೇಡಮ್ನವರು. ಇದು ಜ ಸಾರ್ವಜನಿಕರಿಗೆ ತುಂಬ ಅನುಕೂಲವಾಗ್ತಾ ಇದೆ. ಒಂದು ಫಿಲ್ಟರ್ ಇವತ್ತು ಅರವತ್ತು ಲಕ್ಷ ನಮ್ಮ ಗ್ರಾಮ ಪಂಚಾಯತಿಗೆ ವೆಚ್ಚ ವೆಚ್ಚದಲ್ಲಿ ಅರವತ್ತು ಲಕ್ಷ ವೆಚ್ಚದಲ್ಲಿ ಐದು ಕಡೆ ಫಿಲ್ಟ್ರು, ಒಂದು ಫಿಲ್ಟ್ರ್ ಬಂದು ಹನ್ನೆರಡು ಸಾವಿರ, ಹನ್ನೆರಡು ಲಕ್ಷ, ಹನ್ನೆರಡು ಲಕ್ಷ. ಇದು ಐದು ಫಿಲ್ಟರ್ಗೆ ಅರವತ್ತು ಲಕ್ಷ ವೆಚ್ಚದಲ್ಲಿ ಇವತ್ತು ಮೇಡಮ್ನವರು ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಬೊಮ್ಮಂಡಳ್ಳಿ ಪರವಾಗಿ, ನಮ್ಮ ಎಲ್ಲರ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸಿಬ್ಬಂದಿ ವರ್ಗದವ್ರ ಪರವಾಗಿ ಪೂರ್ವಕ ಇಲ್ಲಿ ಐದು ವಿಲೇಜ್ಗೆ ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿದ್ದಾರೆ. ಅವರ ಅಮೃತ ಹಸ್ತದಿಂದ ಇವತ್ತು ಐದು ಕಡೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಐದು ಕಡೆ ಆರ್ ಒ ಪ್ಲಾಂಟ್ ಉದ್ಘಾಟನೆ ಮಾಡಿದ್ದಾರೆ. ಮೇಡಮ್ನವರಿಗೆ ಕಗ್ನಳ್ಳಿ ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ, ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ, ಈ ಒಂದು ಚಿಕ್ಕ ವಿಲೇಜ್ಗೆ ಸುಮಾರು ಹನ್ನೆರಡು ಲಕ್ಷ ರೂಪಾಯಿ ಆರ್ ಒ ಪ್ಲಾಂಟು ಮತ್ತೆ ಒಂದು ಹೈಮಾಸ್ಟ್ ಲೈಟ್ ಉದ್ಘಾಟನೆ ಬರಬೇಕಾಗಿತ್ತು. ಎಲೆಕ್ಷನ್ ಟೈಮ್ ಹತ್ರ ಬಂದಾಗ ಮೇಡಮ್ನವ್ರು ಬಂದಿಲ್ಲ, ಅದನ್ನು ನೀವೇ ಮಾಡ್ಕೊಳ್ಳಿ ಅಂತ ಹೇಳಿ ಶಿಲ್ವಣ್ಣು ನಾವೆಲ್ಲ ಊರೆಲ್ಲ ಸೇರಿ I high mast ಲೈಟನ್ನು ಉದ್ಘಾಟನೆ ಮಾಡಿದ್ವಿ. ಇವತ್ತು ಮೇಡಮ್ನವ್ರಿಗೆ ಮೇಡಮ್ ಆರ್ ಒ ಪ್ಲಾಂಟ್ ಬೇಕು, ಇಲ್ಲಿ ಫ್ಲೋರೆಟ್ಟು ಮತ್ತು ಸಿಲ್ಟು ಜಾಸ್ತಿ ಇದೆ ಈ ಕಡೆ ಬೋರ್ಗಳಲ್ಲಿ, ತುಂಬ ಬಡವರು ಇದ್ದಾರೆ ಈ ಊರಲ್ಲಿ ಅಂತ ನಮ್ಮ ಮೇಡಮ್ನವರು ನಾನು ಕೇಳಿದಾಗ ನಾಗರಾಜಣ್ಣ ಫಿಲ್ಟ್ರ್ ಮಾಡೋಣ, ಹೈಮಾಸ್ಟ್ ಲೈಟ್ ಹಾಕೋಣ ಅಂದರು. ಹೈಮಾಸ್ಟ್ ಲೈಟ್ ಆಯಿತು, ಮತ್ತು ಫಿಲ್ಟ್ರ್ ಇವತ್ತು ಹಾಕ್ಕೊಟ್ಟಿದ್ದಾರೆ. ಅದರಿಂದ ನಮ್ಮೆಲ್ಲರ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಮೇಡಮ್ನವ್ರಿಗೆ ಮತ್ತೊಮ್ಮೆ ನಮಸ್ಕಾರಗಳು ಹೇಳ್ತಾ ಇದ್ದೀನಿ.
ಊರಲ್ಲಿ ಅವ್ರಿಗೆ ದೊಡ್ಡವ್ರಿಗೆ ನೀರು ಬೆಲೆ ಗೊತ್ತಿರುತ್ತೆ, ಅವರಿಂದ ಮಾಡಿಸಿದ್ದೀವಿ. పోతాయి అని అప్పుడు అప్పుడు సైంటిఫిక్ అందరికి ఎముకలకి అని అప్పుడు అనుకుంటున్నాను. ప్రతి నీళ్ళు ఉండాల, అట్లా పనే చేయాల ఫస్ట్ అని. ఇప్పుడు కమ్మసంద్ర పంచాయతీలో ఎన్ని పంచాయతీలు ఉంది, అన్ని పంచాయతీలను మేము ప్రతి ఊరు ఇరుకుండా వేసినామంటే కమ్మసంద్ర పంచాయతీలో మాత్రం ఎన్ని ఊర్లు ఉన్నారో అన్ని ఊర్లను ఫిల్టర్ వేయించినారు నాగరాజు.
అంటే ఐదేళ్ళకి ముందు మన గవర్నమెంట్ అప్పుడు ಯಾವ మేడం వాళ్ళు చెప్పినాక
సబ్జెక్ట్
మేడం చెప్పింది.
మీ కార్డ్ చేసిండారు. మీ కార్డు మీకు ఈ కార్డ్ రీఛార్జ్ చేసుకునేది అంతే ఉంటుంది. నూరు రూపాయలు, యాభై రూపాయలు, నూరు రూపాయలు. ఈ కార్డ్ ఎంత దినం ఉంటుందో, ఎంత వాడతారో అంత
నీళ్ళు ఎంత వాచ్
ఎంత వాడుకుంటే అంతే
ఇది
ఒక క్యాన్కి ఐదు రూపాయలు కట్ అవుతుందమ్మా.
అంతే.
ఒక ఒక అవుట్లు మీరు నీళ్ళు తీసుకుంటే ఎంత అవుతుంది?
నువ్వు మాట్లాడమ్మా, మెంబర్ కదా.
ಒಂದು ಬಾಟ್ಲಿಗೆ ಇಪ್ಪತ್ತು ರೂಪಾಯಿ ಮೇಡಮ್, ಒಂದು ಲೀಟರ್ಗೆ.
ఇప్పుడు ಹೇಳಿ మేడం, నీರಿಂದ ಏನು ಉಪಯೋಗ ಆಗುತ್ತೆ ಹೇಳಿ ಅವ್ರಿಗೆಲ್ಲ.
గ్యాస్ ఐటమ్.
ಆಚೆ ಕಡೆ ತಗೋಬೇಕಾದ್ರೆ ಒಂದು
మెంబర్ అంటే
బామ్మ
ಲೀಟರ್ಗೆ ಇಪ್ಪತ್ತು ರೂಪಾಯಿ.
బొమ్మ మెంబర్ చెప్పు, నువ్వు మెంబర్ కదా. ఫ్లోరైడ్ వాటర్, ఫ్లోరైడ్ అంటే వెయ్యి ఐనూరు మేడం చెప్పిన వెయ్యి ఇన్నూరు వెయ్యి ఐనూరు ఉండింది మనకి.
నీళ్ళు యోగ్యంగా లేదు.
ఇప్పుడు చెక్ డ్యామ్లో కనుక అయితే అదంతా వేరే వేరే ఇచ్చి దానికోసం నీళ్ళు సరే పైకి వస్తూ ఉన్నాయి.
కొంచెం కొంచెం పైనకి వచ్చింది
దాని జత కూడా పేదవాళ్ళు సావుకారులు ఇరవై రూపాయలు ఇచ్చి బాటిల్ నీళ్ళు తాగుతారు. ప్రతి ఊర్లో కూడా ప్రతి కుటుంబంలో కూడా ప్రతి ఒక్కరు కూడా శుద్ధ కుడియు నీరు తానే తాగాలనే సంకల్పం చేసుకుని ఇಡೀ క్షేత్రంలో ఇప్పటి వరకు డెబ్బై ఐదు ఇంకా నూరు ఫిల్టర్లు అయినాయి, ఇంకా నూరు నూట యాభై ఫిల్టర్లు అయ్యాలి. అప్పుడు వేస్తే టోటల్ కాన్స్టిట్యున్సీలోనే శుద్ధ ಕುಡಿಯೋ ನೀರು ಘಟಕಗಳನ್ನು ಇಡೀ ರಾಜ್ಯದಲ್ಲೇ ಪ್ರಥಮ ಆಗುತ್ತೆ ಈ ಕ್ಷೇತ್ರ ಅಂತ ಒಂದು ಸಂಕಲ್ಪ ಮಾಡಿಕೊಂಡು ಅವರು ಹತ್ತು ಹದಿನೈದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಕೂಡ ಓಡಾಡ್ತಾ ಇರೋದೇ ಅದಕ್ಕೋಸ್ಕರ.
ಇಲ್ಲಿ
ಪ್ರತಿ ಕಟ್ಟ ಕಡೆಯ ಬಡವರು ಕೂಡ ಶುದ್ಧ ಕುಡಿಯೋ ನೀರು. ನೀವು ಹಾಸ್ಪಿಟ್ಲ್ಗೆ ಹೋಗೋಷ್ಟು ಅಲ್ಲಿ ನೋವು ಇರಲ್ಲ, ಸೊಂಟ ನೋವು ಬರಲ್ಲ, ಹೆಚ್ಚಾಗಿ ಒಳ್ಳೆ ಒಳ್ಳೆ ನೀರು ಕುಡಿದ್ರೆ ಕಾಯಿಲೆಗಳು ಬರಲ್ಲ.
యాభై ఏండ్లు అయినాక మంచి నీళ్లు తాగలేదంటే ఆ నీళ్ళు ఇంకానే తొందర ఉంటుంది.
ಹ್ಞೂ ಹ್ಞೂ
చిన్న బిడ్డలకి, వయసు బిడ్డలకి అట్లా అవన్నీ కష్టాలు రాకూడదు అని అప్పుడు మాతో మాట తీసుకోండి.
ಹ್ಞೂ
నేను హంత హంతంగా ఆ మాటని ఉడిపించుకునే ప్రయత్నం చేస్తాను.
ఆ ప్రకారం చేసుకొని వస్తూ ఉన్నారు వాళ్ళు. ఇన్నాళ్ళు వడగట్టా ఉంటుంది నీళ్ళు. ఇప్పుడు ఎవరు బట్ పనిచేసి వడగట్టేవాళ్ళు, అందుకు లేదని మేడమే ఫిల్టర్ చేయలేదు. పన్నెండు పన్నెండు లక్షలు ఇచ్చి జ్ఞానం పెట్టుకున్నాయి.
ಕಮ್ಮಸಂದ್ರ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಪಂಚಾಯತ್ ಐದು ಕಡೆ ಇವತ್ತು ಆರ್ ಒ ಪ್ಲಾಂಟನ್ನು ಓಪನ್ ಮಾಡ್ತಾ ಇದ್ದಾರೆ ಮೇಡಮ್ನವರು. ನಮ್ಮ ಜನಪ್ರಿಯ ಶಾಸಕರು ರೂಪಾ ಶ್ರೀಧರ್ ಮೇಡಮ್ನವರ ಅಮೃತ ಹಸ್ತದಿಂದ ಇವತ್ತು ಐದು ಕಡೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಮ್ಮಸಂದ್ರ, ಎರಡನೇ ಚೂನ್ ಬಂಡಳ್ಳಿ, ಮೂರನೇ ಬೊಮ್ಮಂಡಳ್ಳಿ, ಗೊಲಚಿನಹಳ್ಳಿ, ಕಗ್ಗಲಹಳ್ಳಿ, ಐದು ಕಡೆ ವಾಟರ್ ಪ್ಲಾಂಟು ಇವತ್ತು ಆರು ಲ ಅರವತ್ತು ಲಕ್ಷ ವೆಚ್ಚದಲ್ಲಿ ಒಂದು ಆರ್ ಒ ಪ್ಲಾಂಟಿಗೆ ಹನ್ನೆರಡು ಲಕ್ಷ ಮೇಡಮ್ನವರು ಅಮೃತ ಹಸ್ತದಿಂದ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಮೇಡಮ್ನವರು ನಮಗೆ ಯಾವುದೇ ಕೆಲಸ ಕೇಳಿದ್ಲು ಸ್ಪಂದಿಸಿದ್ದಾರೆ.
ಫ್ಲೋರೈಡ್ ಕಂಟೆಂಟ್ಸ್ ಇರುತ್ತೆ ಅಲ್ಲಿಗೆ ಬನ್ನಿ.
ಒಂದು ಹೈಮಾಸ್ ಲೈಟು ಬೇಕು ಮೇಡಮ್, ಚಿಕ್ಕ ವಿಲೇಜ್ ಆದರೂ ನಮಗೊಂದು ಹೈಮಾಸ್ ಲೈಟ್ ಬೇಕು ಮೇಡಮ್ ಅಂತ ಕೇಳಿದ್ರೆ ಹೈಮಾಸ್ ಲೈಟ್ ಒಂದು ಕೊಟ್ಟರು. ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ವಾಟರ್ ಫಿಲ್ಟರ್ ಏನಪ್ಪ ಇದು ನಮಗೆ ಇದರಿಂದ ಸಮಸ್ಯೆಗಳಾಗ್ತಾ ಇತ್ತು ಅಂದರೆ, ಇದು ಫ್ಲೋರೇಟ್ ಸಾವಿರದ ಐನೂರು ಸಾವಿರದ ಇನ್ನೂರು ಅಡಿಯಿಂದ ನೀರು ಬರ್ತಾ ಇತ್ತಲ್ವಾ, ಅದರಿಂದ ಫ್ಲೋರೇಟ್ ಜಾಸ್ತಿ ಆಗಿ ನಾವು ಶಿಲ್ಟ್ ಅಂತೀವಿ ಊರ ಕಡೆ, ಶಿಲ್ಟ್ ಕಟ್ತಾ ಇತ್ತು ಪೈಪ್ಗಳು. ನೀವು ನೋಡಿದ್ದೀರಾ, ಬೋರ್ ಪೈಪ್ಗಳು ಶಿಲ್ಟ್ ಕಟ್ಬಿಡ್ತಾ ಇತ್ತು ಒಂದು ಇಂಚಷ್ಟು. ಅದರಿಂದ ಎಲ್ಲ ಬಡವರು ಒಳ್ಳೆ ನೀರು ಕುಡಿಬೇಕು, ನಾವೇ ಎಲ್ಲ ಎಲ್ಲರೂ ಕುಡಿಬೇಕು, ಬಡ ಕಟ್ಟ ಕಡೆಯವರು ಒಳ್ಳೆ ನೀರು ಕುಡಿಬೇಕಂತೇಳಿ ಮೇಡಮ್ನವರ ಒಂದು ಎಷ್ಟೋ ದಿನಗಳ ಕನಸಾಗಿತ್ತು. ನಮ್ಮ ಸರ್ಕಾರ ಇದಕ್ಕೆ ಮುಂಚೆ ಐದೇ ಐದು ವರ್ಷಕ್ಕೆ ಮುಂಚೆ ನಮ್ಮ ಸರ್ಕಾರ ಇಲ್ಲ, ಅವತ್ತೇ ನಾವು ಬೇಡಿಕೆ ಇಟ್ಟಿದ್ದು ಮೇಡಮ್ನವ್ರ ಹತ್ರ, ಇಡೀ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆನೂ ಮಾಡೋಣ ಅಂತ ಹೇಳಿದ್ರು. ಹನ್ನೆರಡು ನಮ್ಮ ಪಂಚಾಯತಿಗೆ ಹನ್ನೊಂದು ವಿಲೇಜ್ ಬರುತ್ತೆ, ಹನ್ನೊಂದು ವಿಲೇಜಿನಲ್ಲಿ ಫಿಲ್ ಮಾಡಿದ್ದಾರೆ, ಎಲ್ಲ ಕಡೆನೂ ಆರ್ ಒ ಪ್ಲಾಂಟ್ ಆಯ್ತು ಈಗ. ಇದರಿಂದ ಬಡವರಿಗೆ ಸಾರ್ವಜನಿಕರಿಗೆ ಹೆಚ್ಚು ಅನುಕೂಲ ಆಗ್ತದೆ ಅಂತ ನಾವು ಮೇಡಮ್ನವ್ರು ಕೇಳ್ಕೊಂಡಾಗ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಗೊರ್ಚಿನಹಳ್ಳಿ ಪರವಾಗಿ, ನಮ್ಮೆಲ್ಲರ ಪರವಾಗಿ ಮೇಡಮ್ನವ್ರಿಗೆ ಹೃತ್ಪೂರ್ವಕ ವಂದನೆಗಳು ಹೇಳ್ತಾ ಇದ್ದೀನಿ.